ಬಳ್ಳಾರಿ ಜಿಲ್ಲಾ ಶಿರಗುಪ್ಪ ತಾಲೂಕು ಮುದಟನೂರು ಗ್ರಾಮದ ಜಿ ವೀರಣ್ಣಗೌಡರ ಕಿರು ಪರಿಚಯ. ಇವರ ಬಾಲ್ಯ ಜೀವನ ಹದಿನಾರನೇ ವಯಸ್ಸಿನಲ್ಲೇ ಸಂಗೀತ ಕಲಿಯಲು ಮನೆ ಬಿಟ್ಟು ಹೋಗಿ ಹುಬ್ಬಳ್ಳಿಯಲ್ಲಿ ಕೆಲವು ದಿನಗಳ ಕೊಳಲು ವಾದನ ಕಲಿತು ಹಾಗೂ ಬಳ್ಳಾರಿ ಜಿಲ್ಲಾ ಕಂಪ್ಲಿ ತಾಲೂಕು ನಂಬರ್ ಟೆನ್ ಮುದ್ದಾಪುರ ಗ್ರಾಮದ ಸಂಗೀತ ಗಾರುಡಿಗರಾದ ಪಂಪಾಪತಿ ಮೇಷ್ಟ್ರು ಬಳಿ ಸಂಗೀತ ಅಭ್ಯಾಸ ಮಾಡಿದ್ರು.
ದೇವಕಿ ನಂದನ ಓ ಮಧುಸೂದನ.
ಮುದಟನೂರು ಗ್ರಾಮದಲ್ಲಿ ಪ್ರಥಮವಾಗಿ ಭಕ್ತ ಸುಧನ್ವನ ಕಾಳಗ ಬಯಲಾಟದ ದೊಡ್ಡಾಟ ಪ್ರದರ್ಶನ ಮಾಡಿ ಹಳ್ಳಿಗಳಲ್ಲಿ ಬಂದಂತಹ ಪ್ರೇಕ್ಷಕರಿಂದ ಸೈಯೆನಿಸಿಕೊಂಡಿದ್ದಾರೆ. ತದನಂತರ ಆಮೇಲೆ ಲವಕುಶ ಕಾಳಗ, ಪಾರ್ಥ ವಿಜಯ ಬಯಲಾಟ ಪ್ರದರ್ಶನ ಮಾಡಿಸಿ ಇನ್ನು ಹೆಚ್ಚಿನ ಸಂಗೀತದ ಅಭ್ಯಾಸಕ್ಕಾಗಿ ಗದುಗಿನ ವೀರೇಶ್ವರ ಪುಣ್ಯಾಶ್ರಮ ಸೇರಿದಂತೆ ತದನಂತರ ಐನೂರು ರಂಗಗೀತೆ, ಸಾವಿರ ವಚನಗಳು ಬರೆದಿರುವುದು ಹೇಳಿದ್ರು.
ಆ ಬ್ರಹ್ಮನುತ ಬರೆದ ಬರಹವ ಮೀರುವರಾರು ಆ ವಿಧಿ ನೇಮವ ತಿಳಿಯದೆ ಈ ಪರಿ ಬಳಲುವುದೇತಕ್ಕೆ. ಬೆಂಕಿಂತ ಮಾಸ್ಟ್ರು ನಾಗಭೂಷಣ ಹೆಸರಿಗೆ ಅಂದ್ರೆ ಅವ್ರ ತಕ್ಕ ಭಾಳ ತರಬೇತಿ ತಗೊಂಡ್ವಿ. ನಮ್ಮ ಮುದ್ದಾಪುರ ಪಂಪಾಪತಿ ಮಾಸ್ಟ್ರು ಪಾಪ ಅವರು ನಮಗೆ ಭಾಳ ರಾಗಗಳು ತಿಳಿಸಿದ್ರು. ವಾದಿ ಸಂವಾದಿ ಅಂತ ಹೇಳಿದ್ದಲ್ಲ ಆತ ಕೆಲವು ಮತ್ತು ಆತಂದ ಆತನ ಕೈಯಾಗ ನಾವು ಹೆಣ್ಣಕ್ಷರ ಗಂಡಕ್ಷರ ಆಗಲಿ ಪಾಪ ಮುದ್ದಾಪುರ ಪಂಪಾಪತಿ ನಮಗೆ ತಿಪ್ಪೇಸ್ವಾಮಿ ತಂದೆ ಅವರು ನಮಗೆ ಭಾಳ ತಿಳಿಸಿದ್ರು. ಒಡನಾಟ ಅವ್ರು ಭಾಳ ಇತ್ತು. ದ್ರೌಪದಿ ಪ್ರಾಣಸತಿ ಧ್ಯಾನಿಸು ಹರಿಯನು ಬಿಡದೆ ಕಾಯುವನು.
ಆಮೇಲೆ ಅನೇಕ ಬಳ್ಳಾರಿ ಜಿಲ್ಲಾ, ರಾಯಚೂರು, ಕೊಪ್ಪಳ, ಆಂಧ್ರ ಗಡಿನಾಡಿನ ಪ್ರದೇಶಗಳಲ್ಲಿ ಪ್ರಸಿದ್ಧರಾದ್ರು. ವೀರಣ್ಣಗೌಡರು ಸಂಗೀತ ಕಲೆಯನ್ನು ಬಯಲಾಟ ಉಳಿವಿಗಾಗಿ ಆಲೋಚಿಸಿ ಅನೇಕ ಕಲಾವಿದರಿಗೆ ಸಂಗೀತ ದಾರಿ ಎಳೆದಿದ್ದಾರೆ. ಬಯಲಾಟ ದೊಡ್ಡಾಟದಲ್ಲಿ ಹೆಸರು ಮಾಡಿರುವ ಕಲಾವಿದೆಯರಾದ ವೈಟ್ ಸುಮಾ, ಬ್ಲಾಕ್ ಸುಮಾ ಇವರಿಗೆ ಸಹ ಇನ್ನು ಅನೇಕ ಕಲಾವಿದೆಯರಿಗೆ ಬಯಲಾಟ ತರಬೇತಿ ನೀಡಿದ್ದಾರೆ. ಇವರ ಕಲೆಯನ್ನು ಪರಿಗಣಿಸಿ ಬಾಗಲಕೋಟೆ ಅಕಾಡೆಮಿ, ರಾಜ್ಯ ಸರ್ಕಾರ ಇವರಿಗೆ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ರಂಗಭೂಮಿ ನ್ಯೂಸ್ ಬಳ್ಳಾರಿ.
ದ್ರೌಪದಿ ಪ್ರಾಣಸತಿ, ಧ್ಯಾನಿಸು ಹರಿಯನು ಬಿಡದೆ ಕಾಯುವನು. ದ್ರೌಪದ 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 ಹೇಳುವೆನು ಕೇಳು. ಬಿಡು ಬಿಡು ತಾಪವ, ಮನದ ಪ್ರಲಾಪವ, ಬಿಡು ಬಿಡು ತಾಪವ.